Audio Jungle.
ಕಾಡಾನೆಗಳ ಹಾವಳಿಯಿಂದ ಶಾಶ್ವತ ಪರಿಹಾರ ತಪ್ಪಿಸಲು ಶಾಶ್ವತ ಪರಿಹಾರ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡುವ ಸಲುವಾಗಿ ಇಂದು ಪಟ್ಟಣದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಗತಿಪರ ಸಂಘಟನೆಗಳ ಜೊತೆಯಲ್ಲಿ ಬೈಕ್ ಆಟೋ ಮೂಲಕ ಪದಾಧಿಕಾರಿಗಳು ಸದಸ್ಯರು ಬೇಲೂರಿನಿಂದ ಬಿಕ್ಕೋಡಿನವರೆಗೆ ಹಾಗೂ ಆಲೂರು ಮಾರ್ಗವಾಗಿ ಹಾಸನಕ್ಕೆ ಜಾಥಾ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿ ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ಜಗದೀಶ್, ಮಲೆನಾಡು ಭಾಗದ ಬೇಲೂರು ತಾಲೂಕು ಬಿಕ್ಕೋಡು, ಅರೆಹಳ್ಳಿ, ಸಕಲೇಶಪುರ, ಆಲೂರು ಸುತ್ತಮುತ್ತ ಬೆಳಗೋಡು, ಸುಂಡೆಕೆರೆ ಇನ್ನು ಮುಂತಾದ ಭಾಗಗಳಿಗೆ ಆನೆಗಳ ಹಾವಳಿಯಿಂದ ಬೆಳೆಗಳು ಹಾನಿಯಾಗುವುದರ ಜೊತೆಗೆ ಕೂಲಿ ಕಾರ್ಮಿಕರ ಜೀವನವನ್ನು ಬಲಿ ತೆಗೆದುಕೊಳ್ಳುತ್ತಿದೆ. ಆನೆ ಹಾವಳಿಯಿಂದ ಕಾಫಿ ಬೆಳೆ, ಭತ್ತ, ಮೆಣಸು ಇನ್ನು ಮುಂತಾದ ಬೆಳೆಗಳು ಕೈಗೆ ಬಂದಿರುವ ಸಮಯದಲ್ಲಿ ಆನೆಗಳು ದಾಳಿ ಮಾಡಿ ನಾಶ ಮಾಡುವುದರ ಜೊತೆಗೆ ಕೂಲಿ ಮಾಡುವ ಕಾರ್ಮಿಕರು, ರೈತರ ಮೇಲೆ ದಾಳಿ ಮಾಡಿ ಅವರ ಬಲಿ ಪಡೆಯುತ್ತಿದೆ. ಮನುಷ್ಯರ ಜೀವಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಸರ್ಕಾರದ ಗಮನಕ್ಕೆ ತಂದರೂ ಯಾವುದೇ ಪರಿಹಾರ ಕೊಡುತ್ತಿಲ್ಲ. ಸತ್ತರೆ ಅವರಿಗೆ ಹಣದ ಸಹಾಯ ಮಾಡಿ ಕೈ ತೊಳೆದುಕೊಳ್ಳುತ್ತಿದೆ. ಜೀವಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಸಚಿವರು ಸರ್ಕಾರಕ್ಕೆ ಒತ್ತಡ ತಂದು ಆನೆ ಹಾವಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡಬೇಕು. ಆನೆ ಹಾವಳಿಯ ಭಯದ ವಾತಾವರಣವನ್ನು ನಾಶಪಡಿಸಬೇಕು. ರೈತರು, ಕೂಲಿ ಕಾರ್ಮಿಕರು ನಿರ್ಭೀತಿಯಿಂದ ಕೆಲಸ ಮಾಡುವಂತೆ ಸಹಕರಿಸಬೇಕು ಎಂದರು. ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ಘಟಾನುಘಟಿ ನಾಯಕರುಗಳಿದ್ದು ಹಾಗೂ ಜನ ಕಲ್ಯಾಣ ಕಾರ್ಯಕ್ರಮ ಮಾನವ ಹಾಗೂ ಪ್ರಾಣಿಗಳ ಸಂಘರ್ಷಕ್ಕೆ ಕೊನೆಯಾಡುವುದು ಬಿಟ್ಟು ಇವರು ರಾಜಕೀಯ ತೆವಲಿಗೆ ಜನಸಾಮಾನ್ಯರ ಬಲಿ ಪಡೆಯುತ್ತಿದ್ದಾರೆ. ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಈ ಪ್ರತಿಭಟನೆ ಇನ್ನು ಉಗ್ರ ರೀತಿಯಲ್ಲಿ ಮುಂದುವರಿಸುವುದರಿಂದ ಇದಕ್ಕೆ ಕೂಡಲೇ ಶಾಶ್ವತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ಕೈಗೆತ್ತಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಏನು ಧರಣಿ ಮಾಡಬೇಕು ಅಂತ ಇದ್ದಾರೆ, ಈ ಧರಣಿ ಯಾರ ಮನೆಯ ವೈಯಕ್ತಿಕ ಕೆಲಸ ಅಲ್ಲ, ಇದು ಇಡೀ ಜಿಲ್ಲೆಯ ಸಮಸ್ಯೆ. ಈ ಜಿಲ್ಲೆಯ ಸಮಸ್ಯೆಗೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಎಷ್ಟೇ ಮನವಿ ಪತ್ರ ಕೊಟ್ಟರು ಸಹ ಅದರ ಬಗ್ಗೆ ಒಂದು ಪ್ರತಿಕ್ರಿಯೆ ಕೊಡದೇ ಇರತಕ್ಕಂತ ಆ ನಿರ್ಲಕ್ಷ್ಯತನವನ್ನ ಖಂಡಿಸಿ ಇವತ್ತು ಈ ಒಂದು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಹಾಗಾಗಿ ಎಲ್ಲ ಈ ಭಾಗದ ಜನರು ನಿರಂತರವಾಗಿ ಪ್ರತಿನಿತ್ಯ ಏನು ಹಾಸನ ಜಿಲ್ಲೆಯಲ್ಲಿ ಹೇಮಾವತಿ ಪ್ರತಿಮೆ ಬಳಿ ನಡೀತಾ ಇರ್ತಕ್ಕಂಥ ಧರಣಿಗೆ ಸ್ವಯಂ ಪ್ರೇರಿತವಾಗಿ ಬಂದು ಬೆಂಬಲವನ್ನು ಸೂಚಿಸ್ತೇವೆ, ನಾವಿದ್ದೇವೆ ಅಂತ ಹೇಳಿ ಹಲವಾರು ಜನ ಅವರ ಅಳಲನ್ನ ತೋಡ್ಕೊಂಡಿರೋದ್ರಿಂದ ಈ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಹಾಗಾಗಿ ಮಾಧ್ಯಮದ ಮಿತ್ರರು ಈಗಾಗಲೇ ತಮ್ಮ ಪತ್ರಿಕೆಗಳಲ್ಲಿ ವರದಿಯನ್ನ ಮಾಡಿದ್ದೀರಾ. ಈ ವರದಿಯನ್ನ ಮಾಡಿದಂಥದ್ನ ನಮ್ಮ ಸ್ಥಳೀಯ ಶಾಸಕರುಗಳಾಗ್ಲಿ ಅಥವಾ ಹಿಂದೆ ಇದ್ದಂಥ ಜನಪ್ರತಿನಿಧಿಗಳಾಗ್ಲಿ, ಈ ಒಂದು ಜಿಲ್ಲೆ ಎಂತೆಂಥ ಮಹನೀಯರನ್ನು ಕೊಟ್ಟಂತ ಜಿಲ್ಲೆ, ಒಂದು ಈ ರಾ ಜಿಲ್ಲೆಯಿಂದ ಮುಖ್ಯಮಂತ್ರಿಗಳಾದ್ರು ಅನೇಕ ಜನ, ಕೇಂದ್ರದ ಮಂತ್ರಿಗಳಾದ್ರು, ಪ್ರಧಾನಮಂತ್ರಿಗಳಾದ್ರು, ಆದ್ರೂ ಸಹ ಇದನ್ನ ಇವತ್ತೊಂದು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಗಮನ ಸೆಳೆದು ನಮ್ಮ ಹಾಸನ ಜಿಲ್ಲೆಯಲ್ಲಿ ಈ ರೀತಿಯ ಸಮಸ್ಯೆಗೆ ಒಂದು ಶಾಶ್ವತದ ಪರಿಹಾರ ಕಂಡುಕೋಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷ ರಾಮಚಂದ್ರಪ್ಪ, ಉಪಾಧ್ಯಕ್ಷ ಮುನಿಸ್ವಾಮಣ್ಣ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ದಿವ್ಯಾ ಸೋಮಶೇಖರ್, ಜಿಲ್ಲಾಧ್ಯಕ್ಷ ಸೋಮೇಶ್, ಎಂಕೆಆರ್ ತಾಲೂಕು ಅಧ್ಯಕ್ಷ ರಾಜು ಎಸ್ಎಂ, ಕಾರ್ಯದರ್ಶಿ ಲಕ್ಷ್ಮಣ್ ಬಿಎಲ್, ನಗರ ಕಾರ್ಯದರ್ಶಿ ಮಂಜುನಾಥ್, ಶ್ರೇಯಸ್, ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸ್ವಾಮಿಗೌಡ ಇತರರು ಇದ್ದರು. Ganesh, T V forty six Malenadu news, Belur.